ಚಂದ್ರಶೇಖರ್ ನಂಗ್ಲಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವರೇ, ಹಾಗೂ ಖ್ಯಾತ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರೇ, ಹಾಗೂ ಜಿಲ್ಲಾಧ್ಯಕ್ಷ ಇರ್ತಕ್ಕಂಥ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಗೋಪಿಯಣ್ಣವರೇ, ಹಾಗೂ ಸಾಕಷ್ಟು ಜನ ವೇದಿಕೆ ಮೇಲಿದ್ದಾರೆ. ಇಲ್ಲಿ ಹೆಸರು ಬಿಟ್ಟರೆ ತುಂಬಾ ತಪ್ಪಾಗುತ್ತೆ. ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಕಣ್ಮಣಿಗಳಿಗೆ ಶಾಸಕರು ಮಾಡ್ತಾ ನಮಸ್ಕಾರಗಳು. ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕ ವೃಂದದವರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕನ್ನಡ ಮಣಿಗಳು, ಸಾಕಷ್ಟು ಜನ ಕೆಳಗಡೆ ಕೂತಿದ್ದೀರಿ, ನಿಮ್ಗೆ ಕ್ಷಮೆ ಕೇಳ್ತೀನಿ. ಮೇಲೆ ವೇದಿಕೆ ಮೇಲೆ ಕೆಲವು ಜಾಗ ಇರ್ಲಿಲ್ಲ, ಆದ್ರೂ ಕೂಡ ನೀವು ಒಳ್ಳೆ ಮನಸ್ಸಿಂದ ಹೇಳಿ ನಾವು ಇಲ್ಲೇ ಕೂತಿರ್ತೀವಿ ಅಂತ ಹೇಳಿದ್ರಿ. ನಿಮ್ಮ ದೊಡ್ಡ ಮನಸ್ಸಿಗೆ ನಮ್ಮ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರನ ತಿಳಿಸ್ತೀನಿ. ನಾನು ಒಂದೊಂದು ಒಂದೊಂದು ವಿಷಯ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೆ. ಸಾಕಷ್ಟು ಜನ ವೇದಿಕೆ ಮೇಲೆ ಬಂದಿಲ್ಲ, ಯಾಕೆಂತಂದ್ರೆ ಇಲ್ಲಿ ಒಂದು ಒಂದು ಅಭ್ಯಾಸ ಇದೆ, ಅದು ಹೇಳೋದು ಬೇಡ, ಈ ವೇದಿಕೆಯಲ್ಲಿ ಹೇಳೋದು ಬೇಡ. ಸೊ ಅದರಿಂದ ಸೊ ದಯವಿಟ್ಟು ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾ, ಈ ಕನ್ನಡ ಸಾಹಿತ್ಯ ಪರಿಷತ್ತು ಏನ್ ಮಾಡ್ಬೇಕಂತ ಬಂದಾಗ ಕನ್ನಡವಾಗು ನಂಗ್ಲದಲ್ಲಿ ಮಾಡ್ತೀವಿ ಅಂತ ಎಲ್ಲೋ ಒಂದು ಕಡೆ ಸಂತೋಷವಾಯ್ತು. ಇಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾನು ನೈಟ್ ಎಲ್ಲ ಏನೇನು ಅನ್ಕೊಂಡ್ ಬಂದೆ ಮಾತಾಡ್ಬೇಕಂತ ಎಲ್ಲ ಮರ್ತೋದೆ ಇಲ್ಲಿ, ಸತ್ಯ ಮಾತಾಡ್ತೀನಿ. ಯಾಕೆಂದ್ರೆ ಈ ಒಂದ್ ಕಡೆ ನಂಗ್ಲಿ ಚಂದ್ರಶೇಖರ್ ನಂಗ್ಲಿಯವ್ರು ಕುಮ್ಮಿದ್ರು, ಇನ್ನೊಂದ್ ಕಡೆ ಶ್ರೀನಿವಾಸ ರೆಡ್ಡಿ ಕುಮ್ಮಿದ್ರು, ಇನ್ನೊಂದ್ ಕಡೆ ಬಂದು ನಮ್ ಗೀತಾ ಅವ್ರು ಎತ್ತಿ ಹಿಡಿದ್ರು. ನನ್ ನಂದು ಇಲ್ಲಿ ಫಲ್ ತುಸ್ಪಟಾಕಾಗೋಯ್ತು ಇಲ್ಲಿ. ಈಗ ಇನ್ ಮುಂದೆ ಇವ್ರಿಬ್ರಿಗಿಂತ ವಿಭಿನ್ನವಾಗಿ ಬರ್ಕೊಂಬಂದ್ರೆ ಮಾತ್ರ ನಂದು ಇಲ್ಲಿ ಸಲ್ಲುತ್ತಿಲ್ಲ ಅಂದ್ರೆ ಇಲ್ಲ ಅಂತ ಗೊತ್ತಾಯ್ತು. ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ ಮುಳಬಾಗ್ಲಲ್ಲಿ. ಈ ರಾಜಕೀಯ ಬರೀ ಅನ್ಕೊಂಡಿದ್ದೆ, ಈ ಸ್ಪೀಚಲ್ಲಿ ಕೂಡ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನು ಬರೀ ಕೈಯಲ್ಲಿ ಬಂದ್ರೆ ಬರೀ ಡಂಬೆ ಆಗ್ಬಿಡ್ತೀವಿ ನಾವು. ಸೊ ಅದರಿಂದ ಈ ಕನ್ನಡ ಸಾಹಿತ್ಯ ಪರಿಷತ್ಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ವಿಶೇಷವಾಗಿ ಎರಡು ವಿಷಯಗಳ ಬಗ್ಗೆ ನಾನು ಮಾತಾಡ್ತೀನಿ. ಕೆಲವು ಬಾರಿ ಕೂಡ ಬೆಳಗಾಮಲ್ಲಿ ಮತ್ತು ಅಧಿವೇಶನದಲ್ಲಿ ಮತ್ತು ಕರ್ನಾಟಕದ ಅಧಿವೇಶನದಲ್ಲಿ ವಿಶೇಷವಾಗಿ ನಾನು ನಂಗ್ಲಿ ಬಗ್ಗೆ ಮಾತಾಡಿದೆ. ಅದೇ ಎಕ್ಸ್ಪ್ರೆಷನ್ ನಾನು ಒಂದು ದೊಡ್ಡ ಕನಸಿಟ್ಕೊಂಡು ಈ ಮುಳಬಾಗಿಲು ಬಂದೆ. ಈ ಮುಳಬಾಗಿಲು ಬರ್ಬೇಕಾದ್ರೆ ನನಗೆ ಭಯ ಆಯ್ತು. ನನ್ನ ವಯಸ್ಸು ಮೂವತ್ತೈದು ವರ್ಷ, ನನ್ನ ಇವ್ರು ಸುಮ್ಮನೆ ಬಿಡ್ತಾರ ಅಂತ ನನಗೆಲ್ಲೋ ಒಂದ್ ಕಡೆ ಭಯ ಆಯ್ತು ನನಗೆ. ಯಾಕೆಂತಂದ್ರೆ ಈ ಕಡೆ ಬಂದ್ರೆ ಏಮರ ಆತಾರೆ, ಆ ಕಡೆ ಹೋದ್ರೆ ಏನಾರ ಆತಾರೆ. ಈ ಏನಾರ ಎಲ್ಲರದ್ರಲ್ಲಿ ನಮ್ ಕನ್ನಡ ಉದ್ಧಾರ ಆಗುತ್ತಪ್ಪ ಅಂತ ಬಂದಾಗ ಕೆಲವರನ್ನ ಕಂಡೆ ನಾನು, ಇಲ್ಲ ಕನ್ನಡ ಇಲ್ಲೂ ಬದುಕಿದೆ, ಮುಳಬಾಗಿಲಲ್ಲಿ ಕನ್ನಡ ಇನ್ನೂ ಬದುಕಿದೆ. ವಿಶೇಷವಾಗಿ ನಂಗ್ಲಿ ವಿಚಾರದಲ್ಲಿ ಬಂದಾಗ ಎರಡು ಅಧಿವೇಶನದಲ್ಲೂ ನಾನು ಕೂಗಿ ಕೂಗಿ ಮಾತಾಡಿದೆ, ಕನ್ನಡವನ್ನ ಉಳಿಸಿ, ಕನ್ನಡ ಶಾಲೆಗಳನ್ನ ಉಳಿಸಿ, ಕನ್ನಡ ಶಾಲೆ ಉಳಿಸಿದ್ರೆ ಮಾತ್ರ ನಾವು ಬದುಕಲು ಸಾಧ್ಯ ಆಗುತ್ತೆ. ಬಹುಶಃ ಒಂದು ನೋವಿನ ಸಂಗತಿ ಹೇಳಕ್ ಇಷ್ಟಪಡ್ತೀನಿ ನಾನು ನಿಮ್ಮಲ್ಲಿ. ನಾನು ಇಲ್ಲಿ ಬರ್ಬೇಕಾದ್ರೆ ಒಂದು ಶಿಕ್ಷಕರ ವೃಂದವನ್ನು ತುಂಬಾ ನಂಬ್ದೆ ನಾನು, ತುಂಬಾ ಅಗೋರು ತುಂಬಾ ದೊಡ್ಡ ಮಟ್ಟದ ನಂಬ್ದೆ. ಅವ್ರನ್ನೆಲ್ಲ ಕರೆದು ಒಗ್ಗೂಡಿಸಿ ನಮ್ಮಲ್ಲಿ ಶಿಕ್ಷಕರಲ್ಲಿ ಒಗ್ಗಟ್ಟಿರ್ಬೇಕು, ನಮ್ಮಲ್ಲಿ ಚುನಾವಣೆ ಬೇಡ, ನಾವೆಲ್ಲ ಮಕ್ಕಳನ್ನ ಬೆಳೆಸ್ಬೇಕು, ಈ ಮುಳಬಾಗಲ್ ತಾಲೂಕಲ್ಲಿ ಕನ್ನಡ ಅಂತ ಬೆಳಿಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂದ್ಬಿಟ್ಟು ತುಂಬಾ ನನ್ನ ಮನೆ ಕುಟುಂಬದಿಂದ ಹೆಚ್ಚಿನ ರೀತಿ ನಂಬ್ದೆ. ಆದ್ರೆ ಮೊನ್ನೆ ಚುನಾವಣೆ ಬಂದಾಗ ಎಲ್ಲರೂ ಕೈ ಕೊಟ್ಬಿಟ್ರು. ಬಹುಶಃ ತುಂಬಾ ಕನಸತ್ಕೊಂಡ್ಬಂದು ಇಲ್ಲಿ ಏನೋ ಮಾಡ್ಬೇಕಂತ ಬಂದಾಗ ಇಲ್ಲಿ ತಂದೆ ಅಂತ ಗುಂಪು ಗುಂಪು ಗುಂಪುಗಳಾಗಿ ತಯಾರಾಗ್ಬಿಡುತ್ತೆ. ತುಂಬಾ ನೋವಾಯ್ತು ಆ ವಿಚಾರದಲ್ಲಿ. ಯಾಕೆಂದ್ರೆ ಇವತ್ತು ಎಂಬತ್ತಾರು ಶಾಲೆಗಳನ್ನ ಕನ್ನಡ ಶಾಲೆನ ಮುಚ್ಚಬೇಕಂತ ಏನು ಸರ್ಕಾರದಿಂದ ಆದೇಶ ಬಂದಿದೆ, ನಾನು ಮುಚ್ಚಲೇಬಾರ್ದು ಅಂತ ಕೂತಿದ್ದೀನಿ. ಆ ಮುಚ್ಚಲೇಬಾರ್ದು ಅಂತಂದ್ರೆ ನನಗಿಂತ ಹೆಚ್ಚಿನ ರೀತಿಯಲ್ಲಿ ನೀವು ನನಗೆ ಸಾಥ್ ಕೊಡ್ಬೇಕು. ನಾನು ಅಧಿವೇಶನದಲ್ಲಿ ಮಾತಾಡ್ತೀನಿ, ಅದನ್ನ ತರ್ತೀನಿ, ಆದ್ರೆ ನೀವು ಕೊಡ್ಬೇಕು. ನಿಮಗೆ ಗೊತ್ತಿರ್ಲಿ, ಜಗನ್ಮೋಹನ್ ರೆಡ್ಡಿ ಅವರು ಈ ಕಡೆ ಒಂದು ಕಿಲೋಮೀಟರ್ ಮೂರು ಕಿಲೋಮೀಟರ್ ಜಗನ್ಮೋಹನ್ ರೆಡ್ಡಿ ಅವರು ಕನ್ನಡ ಶಾಲೆಗೆ ನಿಮ್ಮ ಮಕ್ಕಳನ್ನ ಕಳಿಸಿ ಹದಿನೈದು ಸಾವಿರ ನಿಮಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಯಾರು? ಜಗನ್ಮೋಹನ್ ರೆಡ್ಡಿ. ಈ ಜಗನ್ಮೋಹನ್ ರೆಡ್ಡಿ ಹೋದ್ ಕಳೆದಾದ ಇನ್ನೊಬ್ಬ ನಮ್ಗೆ ಬಂದ ಯಾರು ಅಂತಂದ್ರೆ ಅಮ್ಮ ಒಡಿ ಅಂತ. ಯಾರು? ಚಂದ್ರಬಾಬು ನಾಯ್ಡು. ಅವನು ವರ್ಷಕ್ಕೆ ಒಂದು ಒಂದು ಸ್ಕೂಲ್ ಒಂದು ಮನೆಗೆ ಹದಿನೈದು ಸಾವಿರ ಕೊಡ್ತಾ ಇದ್ದ. ಇವನ್ ಮನೇಲಿ ಎಷ್ಟು ಜನ ಎಲ್ಲರಿಗೂ ಹದಿನೈದು ಸಾವಿರ ಕೊಡ್ತಾ ಇದ್ದಾನೆ. ಯಾರು ಹೇಳಿ? ಚಂದ್ರಬಾಬು ನಾಯ್ಡು. ಇವ್ರ ಕಾಟಕ್ಕೆ ಇವತ್ತು ನಾವು ತತ್ತರಿಸಿ ಹೋಗಿದೀವಿ, ಸೀರಿಯಸ್ಲಿ ನಾವು ತತ್ತರಿಸಿ ಹೋಗಿದೀವಿ. ಈ ವಿಚಾರಕ್ಕೆ ಬಂದಾಗ ಇಲ್ಲೇ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕಟ್ಟಿರ್ತಕ್ಕಂಥ ನಮ್ಮ ರೋಟರಿ ಕ್ಲಬ್ ಇಂದ ಏಯ್ತ್ ನೈನ್ತ್ಗೆ ಟೆಂತ್ಗೆ ಅಪ್ಗ್ರೇಡ್ ಅಪ್ಗ್ರೇಡ್ ಕೊಡಿ, ನಮಗೆ ಉನ್ನತ ಸ್ಥಾನ ಕೊಡಿ ಅಂತ ನಾನು ಸೆಷನ್ ಗಲಾಟೆ ಮಾಡಿದೆ. ಆದ್ರೆ ಕೆಲವು ಖಾಸಗಿ ಶಾಲೆಗಳ ಒಂದು ಒಂದು ದೌರ್ಬಲ್ಯ ಅಂದ್ರೆ ಅವ್ರ ದೌರ್ಜನ್ಯದಿಂದ ಇವತ್ತು ನಾನು ವಿಫಲ ಆದೆ. ಬಟ್ ಗೆದ್ದೇ ಗೆಲ್ತೀನಿ, ಸರ್ಕಾರ ಒಪ್ಕೊಂಡಿದೆ. ನೆಕ್ಸ್ಟ್ ಮಂತ್ ವರ್ಷದಲ್ಲಿ ಕನ್ನಡ ಶಾಲೆನ ಉಳಿಸ್ಲಿಕ್ಕೆ ನಾವು ಬರ್ತೇವೆ ಅಂತ ಮಾನ್ಯ ಸಚಿವರು ಮಾತು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ತಾಯಿಂದ್ರು, ಶಿಕ್ಷಕ ತಾಯಿಂದ್ರಲ್ಲಿ ನಿಮ್ಮನ್ನ ಮೈ ಕೈ ಮುಗಿದು ಶಾಸ್ತ್ರ ಕೇಳ್ತೀನಿ, ಕನ್ನಡ ಶಾಲೆಗಳು ಉಳಿಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ಮನಸ್ಸು ಮಾಡ್ರೆ ಮಾತ್ರ ಕನ್ನಡ ಶಾಲೆಗಳು ಉಳಿತವೆ. ನಾವೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಂದಿದೀವಿ, ನಾವೆಲ್ಲ ನಿಮ್ಮನ್ನು ಕೇಳ್ಕೊತಾ ಇದೀವಿ, ತುಂಬಾ ಅದ್ದೂರಿ ಕಾರ್ಯಕ್ರಮ ಮಾಡಿದ್ವಿ. ಆದ್ರೆ ನಮ್ದೇ ಅಂತ ಕೊಡುಗೆ ಕೊಡ್ಬೇಕಾಗುತ್ತೆ. ನೀವು ಗೊತ್ತಿರ್ಲಿ, ಕೌಂಡಿನ್ಯ ಕೆರೆ ಇವತ್ತು ಸಾಕಷ್ಟು ವಿಚಾರಗಳನ್ನ ನಮ್ಮ ಚಂದ್ರಶೇಖರ್ ನಂಗ್ಲೂರ್ ಮಾತಾಡಿದ್ರು. ಇವತ್ತು ಆ ಕೆರೆನ ಉಳಿಸ್ಲಿಕ್ಕೆ ಸತ ಪ್ರಯತ್ನವನ್ನ ಮಾಡಿದ್ವಿ ನಾವು. ಯಾವ ಕೆರೆ ಉಳಿಸ್ಕೊಬೇಕು, ಆ ಕೆರೆ ನೀರು ತುಂಬಿಸ್ಬೇಕು, ಕಾರಂಜಿ ಕಟ್ಟೆ ಮಾಡ್ಬೇಕಂತ ಸಾಕಷ್ಟು ವಿಚಾರಗಳನ್ನ ನಾವು ಮಾಡಿದ್ವಿ. ಸೊ ದಯವಿಟ್ಟು ಒಬ್ಬ ಶಾಸಕರಿಂದನೋ, ದಂಡಾಧಿಕಾರಿಗಳಿಂದನೋ, ಇನ್ನೊಬ್ಬರ ಕಡೆಯಿಂದನೋ ಇನ್ನೊಬ್ಬರ ಕಡೆಯಿಂದನೋ ನಾವು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಸಮಾನ ಮನಸ್ಸಿಗೆ ನಾವೆಲ್ಲ ಸೇರಿ ನಾವು ಉಳಿಲೇಬೇಕು, ಉಳಿಸ್ಬೇಕಂತ ಶತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಉಳಿಲಿಕ್ಕೆ ನಮ್ಮ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈಗಾಗಲೇ ಸಾಕಷ್ಟು ವಿಚಾರಗಳ ನನ್ನ ಗಮನಕ್ಕೆ ಬಂದಿದೆ. ಈಗಾಗಲೇ ನಂಗಲಿಯನ್ನ ಪಟ್ಟಣ ಪಂಚಾಯತಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಆದೇಶವನ್ನು ಕಳಿಸಿದೀವಿ, ಸರ್ಕಾರ ಒಪ್ಕೊಂಡಿದೆ. ಬರುವ ಮುಂದರಲ್ಲಿ ಈ ನಂಗಲಿಯನ್ನ ಪಟ್ಟಣ ಪಂಚಾಯತಿ ಮಾಡ್ಲಿಕ್ಕೆ ಸರ್ಕಾರ ಕೂಡ ಒಪ್ಕೊಂಡಿದೆ. ಇದು ನಮ್ಮ ಶುಭ ಸಂದರ್ಭ. ನನಗೆ ಗೊತ್ತಿರ್ಲಿಲ್ಲ, ಈ ವಯಸ್ಸಲ್ಲಾಗಿರ್ತಕ್ಕಂಥ ನಾಡಿನಲ್ಲಿ ನಮ್ಮ ಟೋಲ್ ಹತ್ರ ಜಯಚಾಂದ್ರ ನಮ್ಮ ಒಡೆಯರು ಒಂದು ಬಾವಿ ತೋಡಿದ್ದಾರೆ. ಆ ಬಾವಿ ಮುಚ್ಚಾಕಿದ್ದಾರೆ, ಬಾವಿ ಮುಚ್ಚ ಹೌದು ಮುಚ್ಚಾಕಿದ್ದಾರೆ. ನನ್ನ ಗಮನಕ್ಕೆ ಬಂದೇ ಇಲ್ಲ ವಿಚಾರ.
ಅಂತ ಮಹಾನ್ ವ್ಯಕ್ತಿಗಳಿರ್ತಕ್ಕಂಥ, ಮಹಾನ್ ಚೇತನ ಮಾಡ್ತಕ್ಕಂಥ ಅವಂತ ಉಳಿಸ್ಕೊಬೇಕು ನಾವು. ಇವತ್ತು ಮುಳಬಾಗಲು ದೇವರ ನಾಡು, ಇವತ್ತು ಇವತ್ತು ಮುಳಬಾಗಲು ದೇವರ ನಾಡು ನಮ್ಗೆ ಗೊತ್ತಿಲ್ಲ. ಸಾಕಷ್ಟು ಇತಿಹಾಸ ಇರ್ತಕ್ಕಂಥ ಮುಳಬಾಗಲನ್ನ ಉಳಿಸ್ಕೋಬೇಕು ಅಂತಂದ್ರೆ ನಾವೆಲ್ಲ ಮನಸ್ಸು ಮಾಡ್ಬೇಕು. ಡಿ ವಿ ಜಿ ನಮ್ಮ ಗುಂಡಪ್ಪ ಇರ್ಬೋದು, ಮಾಸ್ತಿ ಅಯ್ಯಂಗಾರ್ ಇರ್ಬೋದು, ಖ್ಯಾತ ಚಲನಚಿತ್ರ ನಟಿ ಸೌಂದರ್ಯ ಇರ್ಬೋದು, ಹುಟ್ಟಿ ಬೆಳೆದಿರ್ತಕ್ಕಂಥ ಜಿಲ್ಲೆ ನಾಡು ನಮ್ದು. ನಾವೆಲ್ಲ ಅಂತ ನಾಡು ಬದುಕ್ತಾ ಇದ್ದೀವಿ, ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಕಷ್ಟು ಕನ್ನಡ ಕಣ್ಮಣಿಗಳು, ಸಂಘಟನೆ ಹೋರಾಟಗಾರರು ಇವತ್ತು ಕಷ್ಟ ಬಿದ್ದಿದ್ದಾರೆ. ನಿಮ್ಮ ಕಷ್ಟ ನೋಡ್ತೀರಾ ಎಲ್ಲೋ ಒಂದ್ ಕಡೆ ನನಗೆ ಅಯ್ಯೋ ಅನಿಸ್ತದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ರಾಜಕೀಯ ಕೊಟ್ಟಿರ್ತಕ್ಕಂಥ ಒತ್ತು, ರಾಜಕಾರಣ ಕೊಟ್ಟಿರ್ತಕ್ಕಂಥ ಒತ್ತು, ಸ್ವಾರ್ಥ ಕೊಟ್ಟಿರ್ತಕ್ಕಂಥ ಒತ್ತು ಕನ್ನಡಕ್ಕೆ ಈ ಮುಳಬಾಗಿಲು ಕೊಡ್ತಾ ಇಲ್ಲ. ಇದು ನನ್ನ ನೋವು, ಕೊಡ್ತಾ ಇಲ್ಲ. ಎಲ್ಲ ಹೋದ್ರು ಎಲ್ಲೋದ್ರು ಬರೀ ರಾಜಕೀಯನೇ ಅವರ ಒಂದು ಉದ್ದೇಶ ಆಗಿದೆ, ರಾಜಕೀಯನೇ ಸ್ವಾರ್ಥನೇ ಉದ್ದೇಶ ಆಗಿದೆ. ಆದ್ರೆ ನಾನು ಎಷ್ಟೋ ಸರಿ ಈ ಒಂದು ಒಂದು ಇದು ನೋಡ್ತೀನಿ, ನಾನು ಏನು ಈ ಒಂದು ಪತ್ರಿಕೆ ನೋಡ್ತೀನಿ, ಇನ್ನೂರು ಹೆಸರಾಕಿರ್ತೀನಿ, ಇನ್ನೂರು ಹೆಸರಾಕಿರ್ತೀನಿ, ಒಬ್ಬರು ಬಂದಿರಲ್ಲ. ಇವತ್ತು ನಾನು ವೇದಿಕೆ ಮೇಲೆ ಜೋರಾಗಿ ಹೇಳ್ತಾ ಇದ್ದೀನಿ, ಯಾರು ಬರ್ತಾರೋ ಅವ್ರು ನಿಮ್ಗೆ ಯಾರು ಗೌರವ ಕೊಡ್ತಾರೋ ಅವ್ರು ಮಾತ್ರ ಹೆಸರಾಕಿ. ಕನ್ನಡಕ್ಕೆ ಯಾರು ಗೌರವ ಕೊಡ್ತಾರೋ, ನಿಮ್ಗೆ ಯಾರು ಗೌರವ ಕೊಡ್ತಾರೋ ಅವರ ನಿಮ್ಮ ಹತ್ರ ತನ್ನಿ. ಯಾಕೆ ಇವೆಲ್ಲ ಮಾಡಕ್ ಹೋಗ್ತೀರಿ? ಇನ್ನೂರು ಹೆಸರಿದೆ, ಇನ್ನೂರು ಹೆಸರಿದೆ. ಇಲ್ಲಿ ಕನ್ನಡ ಬೇಡ, ತೆಲುಗು ಮಾತಾಡೋದು ಬೇಡ, ನಮ್ಗೆ ಬೈದ್ಬಿಡ್ತದೆ. ಇಲ್ಲ ಅಂದ್ರೆ ತುಂಬಾ ಅವಾಯ್ಡ್ ಮಾಡ್ತಾನೆ ತೆಲುಗು ಮಾತಾಡಬಾರ್ದು ಅಂತ, ಆಯ್ತಲ್ವಾ? ಈಗ ಒಂದು ಒಂದು ಡೈಲಾಗ್ ಇದೆ, ನನ್ಸೂರ್ ನಾಗರೆಡ್ಡಿ ಅಂತ ಅಂದ್ಬಿಟ್ಟು ಕನ್ನಡದಲ್ಲಿ, ಅದಲ್ವಾ? ಏನಕ್ಕೆ ಇವೆಲ್ಲ ಮಾಡಕ್ ಹೋಗ್ತೀರಿ? ಯಾತಕ್ ಮಾಡಕ್ ಹೋಗ್ತೀರಿ? ಅವ್ರ ರಾಜಕಾರಣ ಅವ್ರ ಮನೇಲಿ ಇಟ್ಕೊಳ್ಳಿ, ಅವ್ರ ಊರ ಇಟ್ಕೊಳ್ಳಿ, ಅವ್ರ ದೌರ್ಜನ್ಯ ಇಟ್ಕೊಳ್ಬೇಕಾದ್ರೆ ಕನ್ನಡಕ್ಕೆ ಯಾವನ್ ಮರ್ಯಾದೆ ಕೊಡ್ತಾರ, ಕನ್ನಡ ಯಾವನ್ ಉಳಿಸ್ತಾರ ಅವನಿಗೆ ನೀವು ಮರ್ಯಾದೆ ಕೊಡಿ ಫಸ್ಟ್. ಇದು ನನ್ನ ನೋವಿಂದ ಮಾತಾಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಕನ್ನಡ ಉಳಿಸ್ಬೇಕು. ಗಡಿನಾಡು ಭಾಗ, ಈ ಕಡೆ ಹೋದ್ರೆ ತಮಿಳ್ನಾಡು, ಈ ಕಡೆ ಆಂಧ್ರ. ನಾವಿವತ್ತು ನಾವು ಬದುಕ್ತಕ್ಕಂಥ ಬದುಕು ಹೆಂಗಿದೆ ನಮಗೆ ಗೊತ್ತು. ಎಂಬತ್ತಾರು ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಇದು ಆಂದೋಲನವನ್ನು ಸ್ಟಾರ್ಟ್ ಮಾಡ್ಬೇಕು. ಮಾಡ್ಬೇಕಾದ್ರೆ ಶಿಕ್ಷಕರು ಒಗ್ಗಟ್ಟಾಗಬೇಕು. ಶಿಕ್ಷಕರಲ್ಲಿ ಪದೇ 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 ಕೇಳ್ತಾ ಇದ್ದೀನಿ, ನೀವು ಹೋಗೋದು ಮಣ್ಣಕ್ಕೆ, ನಾನು ಹೋಗೋದು ಮಣ್ಣಕ್ಕೆ, ಇಲ್ಲಿ ಕೂತಿರೋ ಹೋಗೋದು ಮಣ್ಣಕ್ಕೆ. ಆದ್ರೆ ವಿಶೇಷವಾಗಿ ಭಗವಂತ ನಿಮ್ಗೆ ಶಿಕ್ಷಕ ಅಂತ ಹೆಸರು ಕೊಟ್ಟವನಿ. ಏನಕ್ಕೆ ಶಿಕ್ಷಕ ಅಂತ ಭಗವಂತ ಒಂದು ಅವಕಾಶವನ್ನು ಕೊಟ್ಟವನಿ. ಅದನ್ನ ಉಳಿಸ್ಕೋಬೇಕಂದ್ರೆ ರಾಜಕಾರಣಕ್ಕೆ ಮಾತ್ರ ಇನ್ವಾಲ್ವ್ಮೆಂಟ್ ಆಗ್ಬೇಡಿ ಅಂತ ಹೇಳ್ತಾ ಈ ಕನ್ನಡ ಸಾಹಿತ್ಯ ಪರಿಷತ್ಗೆ ನನ್ನ ಕರೆದು ನನಗೆ ಇಲ್ಲಿ ಇಷ್ಟೆಲ್ಲ ಗೌರವ ಕೊಟ್ಟು ನಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಡಿ ತಮ್ಮೆಲ್ಲರಿಗೂ ವಂದಿಸ್ತಾ ಕನ್ನಡ ಕನ್ನಡ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ.